ನಮಸ್ತೆ, ನನ್ನ ಹೆಸರು ರೋಬೋ ಮಂಜೇಗೌಡ ಅಂತ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕೋಮನಹಳ್ಳಿಯ ಒಬ್ಬ ಚಿಕ್ಕ ರೈತ. ನಾನು ನನ್ನ ಜಮೀನಿನಲ್ಲಿ ಪವರ್ ಇಲ್ಲದೇ ನೀರನ್ನ ಮೇಲ್ಗಡೆಗೆ ಪಂಪ್ ಮಾಡೋ ಅಂಥ ಒಂದು ಎಕ್ವಿಪ್ಮೆಂಟ್ಸ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅದು ಪವರ್ನೂ ಸಹ ಜನ್ರೇಟ್ ಮಾಡೋ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋಂಥ ಎಕ್ವಿಪ್ಮೆಂಟ್ಸು ನೀರನ್ನ ಲಿಫ್ಟ್ ಮಾಡ್ತಾ ಇದೆ. ಈಗ ನಾನು ನಿಮಗೆ ತೋರಿಸ್ತೀನಿ. ಇದು ಈ ಭಾಗದಿಂದ ಇದು ಪುಲ್ಲಿಯಿಂದ ಪುಲ್ಲಿಗೆ ಲಿಫ್ಟ್ ಮಾಡ್ತಾ ಇದೆ. ಪುಲ್ಲಿ ಫುಟ್ಬಾಲಿಂದ ನೀರನ್ನ ಪಂಪ್ ಮಾಡ್ತಾ ಇದೆ ಇದು. ಆವಾಗ ಮೇಲ್ಭಾಗದ ಜಮೀನಿಗೆ ಇದನ್ನ ನೀರನ್ನ ಮೇಲ್ಗಡೆಗೆ ಪೈಪ್ನ ಅಳವಡಿಸಿದ್ರೆ ಈಗ ನೋಡಿ, ಈಗ ಮೇಲ್ಗಡೆಗೆ ಮೇಲ್ಭಾಗಕ್ಕೆ ನೀರು ಪಂಪ್ ಮುಖಾಂತರ ಹೋಗ್ತಾ ಇದೆ. ಇಲ್ಲಿ ನಮ್ಮ ಜಮೀನಿಗೆ, ಮೇಲ್ಭಾಗದ ಜಮೀನಿಗೆ ನೀರನ್ನ, ಇಷ್ಟು ನೀರನ್ನ ಯಾವಾಗಲೂ ಪವರ್ ಇಲ್ದೇನೆ ನೀರನ್ನ ಇದು ಪಂಪ್ ಮಾಡ್ತಾ ಇರುತ್ತೆ. ಯಾವಾಗ್ಲೂ ನಮಗೆ ಕರೆಂಟ್ನ ಕಾಯೋ ಅವಶ್ಯಕತೆ ಇಲ್ಲ. ಈ ಥರದ ಅನುಕೂಲನ ನೀವು ತಮ್ಮ ಜಮೀನುಗಳಲ್ಲಿ ನಮ್ಮ ರೈತರು ಮಾಡಿಕೊಂಡು ಇದರ ಉಪಯೋಗನ ಪಡ್ಕೋಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನನ್ನ ಏನಾದರೂ ಮಾಹಿತಿ ಬೇಕಾದರೆ ಇದ್ರ ಬಗ್ಗೆ ನನ್ನ ಫೋನ್ ನಂಬರ್ನ ನೀವು ನೋಟ್ ಮಾಡ್ಕೋಬೋದು. 9900773528 ನನ್ನ ಫೋನ್ ನಂಬರು. ನೋಡಿ, ಇದನ್ನ ಮಾಡಿಕೊಂಡು ನಮ್ಮ ರೈತರು ಈ ಥರ ಉಪಯೋಗನ ಪಡ್ಕೋಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.